ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುವುದೇನೆಂದರೆ, ನಿಮ್ಮ ಮೂಢನಂಬಿಕೆಯಿಂದ ದೇವಸ್ಥಾನಗಳಿಗೆ ಹಣ, ಬಂಗಾರ, ಬೆಲೆ ಬಾಳುವ ವಸ್ತುಗಳನ್ನು ದಾನ ಮಾಡಬೇಡಿ. ಏಕೆಂದರೆ ನೀವು ದಾನ ಮಾಡಿ ಅಂತ ನಿಮಗೆ ದೇವರು ಬಂದು ಹೇಳಿಲ್ಲ. ನೀವು ದಾನ ಮಾಡಿದ್ದು ದೇವರಿಗೆ ಹೋಗಿ ತಲುಪೋದೂ ಇಲ್ಲ. ನೋಡಿ, ಇಂಡಿಯನ್ ರಿಚೆಸ್ಟ್ ಗಾಡ್ ಎಂದು ಫೇಮಸ್ ಆದ ತಿರುಪತಿ ತಿಮ್ಮಪ್ಪನ ಪುರೋಹಿತನ ಕಳ್ಳತನವೊಂದನ್ನು ಬಹಿರಂಗಪಡಿಸಿದ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್. ಯಾರಾದರೂ ಬಡವರು ಬಂದು ಹತ್ತು ರೂಪಾಯಿ ಕೇಳಿದ್ರೆ, ಊಟ ಕೇಳಿದ್ರೆ ಯಾರು ಕೊಡಲ್ಲ. ದೇವರು ಕೇಳದೆ ಹೋದ್ರು ಎಲ್ಲ ಕೊಡ್ತಾರೆ. ವೀಕ್ಷಕರೇ, ತಿರುಪತಿ ತಿಮ್ಮಪ್ಪನ ದೇವಸ್ಥಾನದ ಹದಿನಾರು ಜನ ಪುರೋಹಿತರಲ್ಲಿ ಒಬ್ಬನ ಮನೆ ರೈಡ್ ಮಾಡಿದಾಗ ಒಂದೂರ ಇಪ್ಪತ್ತೆಂಟು ಕೆಜಿ ಚಿನ್ನ, ನೂರೈವತ್ತು ಕೋಟಿ ಕ್ಯಾಶ್, ಎಪ್ಪತ್ತು ಕೋಟಿ ಬೆಲೆ ಬಾಳುವ ವಜ್ರ ಸಿಕ್ಕಿದೆ. ಇನ್ನು ಹದಿನೈದು ಜನಗಳ ಮನೆ ರೈಡ್ ಮಾಡಿದರೆ ಎಷ್ಟು ಸಿಗಬಹುದು? ಇದು ಒಂದು ದೇವಸ್ಥಾನದ ಕಥೆಯಲ್ಲ. ನಮ್ಮ ಭಾರತದಲ್ಲಿ ಸಾಕಷ್ಟು ದೇವಸ್ಥಾನಗಳಿವೆ. ಇನ್ನು ಅವುಗಳ ಲೆಕ್ಕ ತಗೊಂಡ್ರೆ ನಮ್ಮ ಭಾರತದಲ್ಲಿ ಯಾರು ಭಿಕ್ಷೆ ಬೇಡುವ ಅವಶ್ಯಕತೆಯೇ ಇರೋದಿಲ್ಲ. ನೋಡಿ, ನಿಮ್ಮಲ್ಲಿ ಕೇಳಿಕೊಳ್ಳುವುದೇನೆಂದರೆ, ಯಾರಾದರೂ ಕಷ್ಟ ಅಂತ ಬಂದರೆ ಅವರಿಗೆ ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ. ಸುಮ್ಮನೆ ಮೂಢನಂಬಿಕೆಯಿಂದ ದೇವಸ್ಥಾನಗಳಿಗೆ ದಾನ ಮಾಡಿದರೆ ಅದು ದೇವರಿಗೆ ಹೋಗಿ ತಲುಪುವುದಿಲ್ಲ, ಇಂತಹ ಪೂಜಾರಿಗಳ ಮನೆ ತಲುಪುತ್ತದೆ. ನಮ್ಮ ಸಬ್ಸ್ಕ್ರೈಬರ್ಸ್ ಅಲ್ಲಿ ಮಾಡಿಕೊಳ್ಳುವ ವಿನಂತಿ ಏನಂದರೆ, ಸಪೋರ್ಟ್ ಮಾಡಿ ಅಷ್ಟೇ ಕೇಳಿಕೊಳ್ಳೋದು. ಸರಿಯಾಗಿ ರೆಸ್ಪಾನ್ಸ್ ಬರದೇ ಇದ್ದಾಗ ಇದನ್ನೆಲ್ಲ ಮಾಡೋದು ಟೈಮ್ ವೇಸ್ಟ್ ಅಂತ ಬೇಜಾರಾಗುತ್ತೆ.
ಲೈಕ್ ಕೊಟ್ಟು ಒಂದು ಫಾಲೋ ಮಾಡಿ, ಶೇರ್ ಮಾಡ್ರ.